ನಮಸ್ತೆ ರಾಮನಗರ ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸುದ್ದಿ ಮಾಹಿತಿ. ಮೊದಲಿಗೆ ಜನವರಿ ಮೂವತ್ತೊಂದರಂದು ಮಾಗಡಿಯ ಅಬಕಾರಿ ನಿರೀಕ್ಷಕರ ಕಚೇರಿಯಲ್ಲಿ ಹಳೆಯ ವಾಹನಗಳ ಬಹಿರಂಗ ಹರಾಜು. ಭಾನುವಾರ ಕನಕಪುರದ ಅಂಬೇಡ್ಕರ್ ಭವನದಲ್ಲಿ ಗಿರಿಜನ ಉತ್ಸವ ನಡೆಯಿತು. ಭಾನುವಾರ ಚನ್ನಪಟ್ಟಣದ ಕೋಡಂಬಳ್ಳಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಮುಖಂಡರಿಂದ ಗ್ರಾಮ ಮಟ್ಟದ ಕಾಂಗ್ರೆಸ್ ಬೂತ್ ಕಮಿಟಿಗಳನ್ನು ರಚಿಸಲಾಯಿತು. ಬಿಡದಿಯ ಟೊಯೋಟೊ ಕಂಪನಿ ಮುಂದೆ ನಿಲ್ಲಿಸಿದ್ದ ಬೈಕ್ ಕಳವು, ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ರಾಮನಗರದ ಅಬ್ಬೂರು ಗ್ರಾಮದ ವ್ಯಕ್ತಿಗೆ ಮುದ್ರಾ ಲೋನ್ ಕೊಡುವುದಾಗಿ ನಂಬಿಸಿ ಮೂವತ್ತೇಳು ಸಾವಿರ ಮೋಸ, ದೂರು ದಾಖಲು. ಭಾನುವಾರ ರಾಮನಗರದ ರಾಮ್ಗಢ್ ಪಾರ್ಟಿ ಹಾಲ್ನಲ್ಲಿ ಬಿಜೆಪಿ ಪಕ್ಷದಿಂದ ಭೀಮಾ ಸಮಾವೇಶ ಜರುಗಿತು. ರಾಮನಗರದ ಕೈಲಾಂಚ ಹೋಬಳಿಯ ಲಕ್ಕೋಜನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಲತಾ ಕರ್ತವ್ಯಕ್ಕೆ ನಿರಂತರ ಗೈರು, ರೈತರಿಂದ ಪ್ರತಿಭಟನೆ. ರಾಮನಗರ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿಗೆ ಜನವರಿ ಇಪ್ಪತ್ತೊಂಬತ್ತರಂದು ಕೇಂದ್ರದ ಕುಟುಂಬಶ್ರೀ ಯೋಜನೆಯ ಸದಸ್ಯರು ಭೇಟಿ ನೀಡಲಿದ್ದಾರೆ ಎಂದು ಅಧ್ಯಕ್ಷೆ ಅರ್ಪಿತಾ ಹರೀಶ್ ಕುಮಾರ್ ತಿಳಿಸಿದರು. ರಾಮನಗರದಲ್ಲಿ ಜನವರಿ ಮೂವತ್ತರಂದು ಮಹಾತ್ಮ ಗಾಂಧಿ ಹುತಾತ್ಮರಾದ ಸ್ಮರಣಾರ್ಥ ಮಾನವ ಸರಪಳಿ ನಿರ್ಮಿಸುವುದಾಗಿ ವಿಶ್ವ ಮಾನವ ವೇದಿಕೆಯ ಅಧ್ಯಕ್ಷರು ತಿಳಿಸಿದರು. ಈ ದಿನ ಕನಕಪುರದಲ್ಲಿ ವಿವಿಧ ಸಂಘಟನೆಗಳಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮುಂಭಾಗ ಪ್ರತಿಭಟನೆ ನಡೆಯಲಿದೆ. ಸುದ್ದಿ ಮಾಹಿತಿ ಕೇಳಿದಿರಿ. ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.